KandaToons.
ಕಂದ ಮತ್ತು ಮಾಂತ್ರಿಕ ಎಲೆ, ತಾಳ್ಮೆಯ ಕಥೆ. ಒಂದು ಸಮಯದಲ್ಲಿ ಹಸಿರಿನಿಂದ ತುಂಬಿದ ಅರಣ್ಯದಲ್ಲಿ ಕಂದ ಎಂಬ ಒಬ್ಬ ಚಿಕ್ಕ ಮೊಲ ಬದುಕುತ್ತಿದ್ದಳು. ಕಂದ ತಾನು ತಿಲ್ಲು ಆಮೆಯ ಜೊತೆ ಮತ್ತು ಮೋಮೋ ಕೋತಿಯ ಜೊತೆ ಆಟವಾಡೋದು ತುಂಬಾ ಇಷ್ಟ. ಒಂದು ದಿನ ಕಂದ ಒಂದು ಮಿಂಚುತ್ತಿರುವ ಹಸಿರು ಎಲೆ ಕಂಡಳು. ಅದು ಮಾಯಾಜಾಲದಂತೆ ಹೊಳೆಯುತ್ತಿತ್ತು. "ನೋಡಿ" ಅಂತ ಕಂದ ಕೂಗಿ ಕರೆದಳು. ತಿಲ್ಲು ಮತ್ತು ಮೋಮೋ ಓಡುತ್ತ ಬಂದು ನೋಡಿದ್ರು. ಆ ಮಾಯಾ ಎಲೆ ಹೇಳಿತು, "3 ದಿನ ಕಾಯಿರಿ, ನಿಮ್ಮ ಕನಸುಗಳು ನನಸಾಗುತ್ತವೆ." ಮೂವರೂ ತುಂಬಾ ಖುಷಿಯಾಗಿ ಹಾರಾಡಿದ್ರು. ಆದರೆ ಕಾಯೋದು ಕಷ್ಟ ಅಲ್ವಾ? ಮೋಮೋ ತಾಳ್ಮೆ ಇಟ್ಟುಕೊಳ್ಳಲಿಲ್ಲ. "ಈಗಲೇ ಮರ ಕದಲೋಣ" ಅಂತ ಅಂದ. ಆದ್ರೆ ತಿಲ್ಲು ಹೇಳಿದ, "ಇಲ್ಲ, ನಾವು ಕಾಯೋಣ." ಕಂದ ನಗುತ್ತಾ ಹೇಳಿದ್ದು, "ತಾಳ್ಮೆ ಅಂದರೆ ಮಾಯಾಜಾಲ." ಮೂರನೇ ದಿನ ಆ ಎಲೆ ತೇಲಿ ಬಂದು ಮಿನುಗುವ ಹಣ್ಣಾಗಿ ಬದಲಾಯಿತು. "ವಾ ವಾ" ಅಂತ ಮೂವರೂ ಖುಷಿಯಿಂದ ಕೂಗಿದ್ರು. ಕಾಯ್ದದ್ದು ಸತ್ಯವಾಯಿತು. ಆ ದಿನದಿಂದ ಮೋಮೋ, ತಿಲ್ಲು ಮತ್ತು ಕಂದ ತಿಳಿದ್ರು, ನಾವು ಭರವಸೆಯಿಂದ ಕಾಯಿದ್ರೆ ಅದ್ಭುತಗಳಾಗುತ್ತವೆ.